ಬದುಕಿಗೆ ಸ್ಪೂರ್ತಿದಾಯಕ ಸಂದೇಶ. ನಮ್ಮ ಜೀವನ ಯಾರಿಂದಲೂ ತಳ್ಳಲ್ಪಡುವ ಕೈಗಾಡಿಯಲ್ಲ, ನಾವೇ ಚಲಾಯಿಸುವ ಜೀವನ ರಥ. ಇಲ್ಲಿ ಕುದುರೆಗಳನ್ನು ನಾವೇ ಆರಿಸಬೇಕು, ಪಥವನ್ನು ನಾವೇ ನಿರ್ಧರಿಸಬೇಕು. ರಥವನ್ನು ಮುನ್ನಡೆಸುವ ಸಾರಥಿ ನಾವೇ. ನಮ್ಮ ರಥವನ್ನು ನಾವೇ ಮುನ್ನಡೆಸಬೇಕು. ನಮ್ಮ ಜೀವನ ನಮ್ಮ ಆಲೋಚನೆಯಂತಿರಲಿ. ಇನ್ನೊಬ್ಬರ ಮಾತಿಗೆ ಅಥವಾ ಇನ್ನೊಬ್ಬರ ಜೀವನ ಶೈಲಿಯನ್ನು ನೋಡಿ ಅನುಕರಿಸುವ ಬದಲು ನಾವು ನಮ್ಮಂತೆ ಬದುಕುವ ಆಲೋಚನೆ ನಮ್ಮದಾಗಬೇಕು. ಬದುಕಿಗೆ ಸ್ಫೂರ್ತಿದಾಯಕ ಸಂದೇಶವು ನಮಗೆಲ್ಲ ಸ್ಫೂರ್ತಿಯಾಗಬೇಕೆಂಬುದು ನಮ್ಮ ಆಶಯ. ನಾವು ಧನಾತ್ಮಕ ಚಿಂತನೆಯೊಂದಿಗೆ ನಮ್ಮ ದಿನದ ಕೆಲಸವನ್ನು ಆರಂಭಿಸೋಣ. ನಿಮಗೆಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು.